Hi hello friends, welcome back my YouTube channel. ಎಲ್ಲರೂ ದೋಸೆಗೆ ಚಟ್ನಿ ಮಾಡಿರ್ತೀರಾ, ಪಲ್ಯ ಮಾಡಿರ್ತೀರಾ, ನೀವು ಯಾವತ್ತಾದರೂ ಪಾಯಸ ಮಾಡಿದ್ದೀರಾ? ಸೊ ಈ ರೆಸಿಪಿ ನಿಮಗಾಗಿ. ನಿಜವಾಗ್ಲೂ ದೋಸೆಗೆ ಸೂಪರ್ ಕಾಂಬಿನೇಷನ್ ಆಗಿರುವಂಥ ಪಾಯಸ ರೆಸಿಪಿ ಇದು. ಇದೊಂಥರ ಪಾಯಸನ ತಿನ್ನಲೂಬೋದು, ಇಲ್ಲ ಕುಡಿಲೂಬೋದು, ಇಲ್ಲ ದೋಸೆಗೆ ಇಲ್ಲ ರೊಟ್ಟಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಯಾವ ರೀತಿ ಮಾಡೋಂತ ನೋಡ್ಕೊಬರೋಣ. ಈ ಒಂದು ಪಾಯಸ ರೆಸಿಪಿ ಮಾಡೋದು ತುಂಬ ಸಿಂಪಲ್ಲು. ಕೇವಲ ನಮಗೆ 5ರಿಂದ 6 ನಿಮಿಷ ಟೈಮ್ ಇದ್ದರೆ ಸಾಕು, ಪಟಾಪಟ್ ಅಂತ ಆಗೋಗ್ಬಿಡುತ್ತೆ. ಸೊ ಇದಕ್ಕೆ ನಾನು ಅಕ್ಕಿನ ನೆನ್ಗಾಕಿದ್ದೀನಿ. ಒಂದು 4 ಸ್ಪೂನು ಅಕ್ಕಿನ ನೆನ್ಗಾಕಿದ್ದೀನಿ. ಇಲ್ಲಾಂದರೆ ಅಕ್ಕಿನ ಫ್ರೈ ಕೂಡ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಗಸಗಸೆನ ಸ್ವಲ್ಪ ಫ್ರೈ ಮಾಡಿಕೊಂಡು ಒಣ ಶುಂಠಿ ಹಾಗೆಯೇ ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊತೀನಿ. ಏಲಕ್ಕಿ ಕಾಯಿ ಮತ್ತು ಗಸಗಸೆ ಮತ್ತು ಒಣ ಶುಂಠಿ ಫ್ಲೇವರು ತುಂಬಾ ಟೇಸ್ಟ್ ಕೊಡುತ್ತೆ ಈ ಒಂದು ಪಾಯಸ ರೆಸಿಪಿಗೆ. ಇದು ತುಂಬಾ ಚೆನ್ನಾಗುತ್ತೆ. ಒಣ ಶುಂಠಿನ ಸ್ವಲ್ಪ ಚೆಜ್ಬಿಟ್ಟು ಹಾಕ್ಕೊತೀನಿ. ಮಿಕ್ಸಿಯಲ್ಲಿ ಅದು ನೀಟಾಗಿ ರುಬ್ಬೋದಿಲ್ಲ, ಸ್ವಲ್ಪ ಚೆಜ್ಬಿಟ್ಟು ಹಾಕ್ಕೊಂಡ್ರೆ ಸರಿಯಾಗುತ್ತೆ. ನಾನು ಒಣ ಅಕ್ಕಿನ ಒಂದು 1 ಅವರ್ ಸ್ವಲ್ಪ ನೆನೆಸಿದ್ದೀನಿ ಅಷ್ಟೇ. ನೀಟಾಗಿ ತೊಳೆದ್ಬಿಟ್ಟು ಫ್ರೈ ಮಾಡಿ ಕೂಡ ಹಾಕ್ಕೊಬೋದು, ಫ್ಲೇವರ್ ಚೆನ್ನಾಗಾಗುತ್ತೆ. ಈ ಥರ ನೆನೆಸಿ ಕೂಡ ಹಾಕ್ಕೊಬೋದು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಶುಂಠಿನ ಚೆಜ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಅಷ್ಟೊತ್ತಿಗೆ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಇದಕ್ಕೆ ಬೆಲ್ಲ ಇಲ್ಲ ಸಕ್ಕರೆ ಯಾವುದಾದ್ರೂ ಹಾಕ್ಕೊಬೋದು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಇಷ್ಟ ಅನ್ನೋರು ಈ ಥರ ದೋಸೆಗೆ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಸ್ವೀಟ್ ಇಷ್ಟ ಆಗೋದಿಲ್ಲ. ನಾನು ನೋಡಿ ಇದನ್ನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ನಾವು ನೆನೆಸ್ದೆ ಹಾಕಿದ್ರೆ ಅಕ್ಕಿನ ನುಚ್ಚು ನುಚ್ಚು ಥರನೇ ಇರುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ನುಚ್ಚು ನುಚ್ಚಾಗಿ ಇದ್ರೂ ಕೂಡ ಟೇಸ್ಟ್ ಚೆನ್ನಾಗಾಗುತ್ತೆ. ಬೆಲ್ಲ ಸ್ವಲ್ಪ ಕರ್ಗದ ಮೇಲೆ ನಾವು ರುಬ್ಬಿರುವಂತಹ ಅಕ್ಕಿ ಗಸಗಸೆ ಎಲ್ಲ ರುಬ್ಬಿದೀವಲ್ವ, ಸೊ ಅದನ್ನು ಸೇರಿಸ್ತಾ ಇದ್ದೀನಿ. ನಾವು ಬೇಕಿದ್ದರೆ ಕೊಬ್ಬರಿ ಇಲ್ಲ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ಚೆನ್ನಾಗಾಗುತ್ತೆ. ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ತಳ ಹಿಡಿಬಾರ್ದು, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ತೆಳುವಾಗಿದೆ. ಇದನ್ನು ಹಾಕಿ ಒಂದು ಅರ್ಧ ನಿಮಿಷಕ್ಕೆ ಇದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಈ ಥರ ಕೈಯಾಡ್ತಾನೆ ಇರಬೇಕು. ನೋಡಿ ಗಟ್ಟಿಯಾಗಕ್ಕೆ ಬಂತು. ನಾವು ತಿಕ್ನೆಸ್ನ ನೋಡಿಬಿಟ್ಟು ನೀರು ಇಲ್ಲ ಹಾಲು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಹಾಕಿರೋ ನೀರು ಸಾಕಾಗುತ್ತೆ. ನಾನೀಗ ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ತೀನಿ.
ಇದಕ್ಕೆ 1 ಕಪ್ಪಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ನಮಗಿನ್ನೂ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಹಾಲನ್ನು ಹಾಕಿದ್ರೆ ದೋಸೆ ತಿನ್ನಲಿಕ್ಕೆ ಸರಿಯಾಗುತ್ತೆ. ತುಂಬ ತೆಳುವಾಗಿ ಮಾಡಿಕೊಂಡ್ರೂ ಕೂಡ ಚೆನ್ನಾಗೋದಿಲ್ಲ. ಇದನ್ನು ಹಾಗೆ ಕೂಡ ಕುಡಿಬೋದು. ಇದಕ್ಕೆ ಯಾವುದೇ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು, ಬಟ್ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಲಾಸ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಸಾಕು, ಈ ಒಂದು ಪಾಯಸ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಇದನ್ನು ಒಂದು 2 ನಿಮಿಷ ಈ ಥರ ಕುದಿಸ್ಕೋಬೇಕು. ಇಷ್ಟು ತಿಕ್ನೆಸ್ ಇದ್ದರೆ ಸಾಕು ನೋಡಿ. ತುಂಬ ತೆಳುವೂ ಅಲ್ಲ, ಹಾಗೆ ತುಂಬ ಗಟ್ಟಿಗೂ ಆದರೂ ಚೆನ್ನಾಗೋದಿಲ್ಲ. ಬರೇ ಇದೆ ಆದರೆ ತಿನ್ನೋಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಸ್ವೀಟ್ ಇಷ್ಟ ಆಗುತ್ತಲ್ವ, ಸೊ ಅಂಥವ್ರು ಈ ಥರ ಮಾಡಿಕೊಂಡು ದೋಸೆಗೆ ಇಲ್ಲ ರೊಟ್ಟಿಗೂ, ಜೋಳದ ರೊಟ್ಟಿಗೂ ಕೂಡ ಚೆನ್ನಾಗಾಗುತ್ತೆ. ನಾನಿಲ್ಲಿ ದೋಸೆ ಮಾಡ್ಕೊತಾ ಇದ್ದೀನಿ ಈ ಒಂದು ಪಾಯಸಕ್ಕೆ. ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಾಫ್ಟಾಗಿದ್ದರೂ ದೋಸೆ ನಡೆಯುತ್ತೆ, ಹಾಗೆಯೇ ರಫ್ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ದೋಸೆ ಇನ್ನೂ ಚೆನ್ನಾಗಾಗುತ್ತೆ. ಸ್ವೀಟನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಬೋದು, ಕಡಿಮೆ ಆದರೆ ಇಲ್ಲ ಜಾಸ್ತಿ ಆದರೆ. ಕೆಲವೊಬ್ಬರಿಗೆ ಸ್ವೀಟ್ ಇಷ್ಟ ಆದರೆ ಈ ಥರ ಒಂದು ಪಾಯಸ ರೆಸಿಪಿನ ದೋಸೆಗೆ ಮಾಡ್ಕೊಬೋದು. ಸೊ ಕ್ರಿಸ್ಪಿಯಾಗಿದ್ದರೆ ದೋಸೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸಾಫ್ಟ್ ದೋಸೆ ಇಲ್ಲ ಕ್ರಿಸ್ಪಿ ದೋಸೆ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. Bye friends.